ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆಯ ಬಿಸಿ ತಟ್ಟಿದೆ. ಬಸ್, ಮೆಟ್ರೋ ಬಳಿಕ ಈಗ ಆಟೋ ದರ ಹೆಚ್ಚಾಗಿದೆ. ಪರಿಷ್ಕೃತ ದರ ಯಾವಾಗಿಂದ ಜಾರಿ, ಎಷ್ಟೆಷ್ಟು ಚಾರ್ಜಸ್ ಹೆಚ್ಚಾಗಿದೆ, ಇಲ್ಲಿದೆ ನೋಡಿ ಡೀಟೇಲ್ಸ್. Bengaluru ಇನಲ್ಲಿ ಆಟೋ ಪ್ರಯಾಣ ದರ ಏರಿಕೆ. ಆಗಸ್ಟ್ ಒಂದರಿಂದ ಮಿನಿಮಮ್ ಚಾರ್ಜ್ ಮೂವತ್ತಾರು ರೂಪಾಯಿ. ರಾಜಧಾನಿ Bengaluru ಇನಲ್ಲಿ ಆಟೋ ಪ್ರಯಾಣ ದರ ಪರಿಷ್ಕರಣೆಯಾಗಿದೆ. ಪ್ರಯಾಣಿಕರಿಗೆ ಆಗಸ್ಟ್ ಒಂದರಿಂದ ಆಟೋ ಪ್ರಯಾಣ ದರದ ಬಿಸಿ ತಟ್ಟಲಿದೆ. ಸದ್ಯ ಮೊದಲ ಎರಡು ಕಿಲೋಮೀಟರ್ಗೆ ಮಿನಿಮಮ್ ದರ ಮೂವತ್ತು ರೂಪಾಯಿ ಇದೆ. ಆಗಸ್ಟ್ ಒಂದರಿಂದ ಮಿನಿಮಮ್ ಚಾರ್ಜ್ ಮೂವತ್ತಾರು ರೂಪಾಯಿಗೆ ಏರಿಕೆಯಾಗುತ್ತೆ. ಆಟೋ ಪ್ರಯಾಣ ದರ ಎಷ್ಟಿದೆ, ಎಷ್ಟಾಯ್ತು ಅನ್ನೋದನ್ನ ನೋಡಿದ್ರೆ ಮೊದಲ ಎರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ ಇದ್ದು ಮೂವತ್ತಾರು ರೂಪಾಯಿಗೆ ಹೆಚ್ಚಾಗಿದೆ. ಎರಡು ಕಿಲೋಮೀಟರ್ ಬಳಿಕ ಪ್ರತಿ ಕಿಲೋಮೀಟರ್ಗೆ ಹದಿನೆಂಟು ರೂಪಾಯಿ ಪಾವತಿಸಬೇಕು. ಮೊದಲ ಐದು ನಿಮಿಷ ವೇಟಿಂಗ್ ಚಾರ್ಜ್ ಇಲ್ಲ. ಆ ಬಳಿಕ ಪ್ರತಿ ಹದಿನೈದು ನಿಮಿಷ ಕಾಯುವಿಕೆಗೆ ದರ ಹತ್ತು ರೂಪಾಯಿ ಇದೆ. ಇಪ್ಪತ್ತು ಕೆಜಿ ಲಗೇಜ್ಗೆ ಉಚಿತ ಇರಲಿದೆ. ಇಪ್ಪತ್ತು ಕೆಜಿಗಿಂತ ಹೆಚ್ಚಿದ್ರೆ ಹತ್ತು ರೂಪಾಯಿ ಶುಲ್ಕ ತೆರಬೇಕು. ರಾತ್ರಿ ಹತ್ತರಿಂದ ಮುಂಜಾನೆ ಐದರವರೆಗೆ ಒಂದೂವರೆ ಪಟ್ಟು ಚಾರ್ಜ್ ಕೊಡಬೇಕು. ದರ ಏರಿಕೆಗೆ ಆಕ್ರೋಶ ಹೊರಹಾಕಿದ ಪ್ರಯಾಣಿಕರು. ಈಗಾಗಲೇ ಹಲವು ವಸ್ತುಗಳ ಬೆಲೆ ದುಬಾರಿಯಾಗಿದೆ. ಇದೀಗ ಆಟೋ ಪ್ರಯಾಣ ದರ ಹೆಚ್ಚಳಕ್ಕೆ ಪ್ರಯಾಣಿಕರಂತೂ ನಿಗಿನಿಗಿ ಅಂತಿದ್ದಾರೆ.
ಚಾರ್ಜಸ್ ಎಲ್ಲ ಹೆಚ್ಚೇ ಆಗ್ತದೆ. ಇದರಿಂದ ನಾವು ಭಾಳ ಅನಾನುಕೂಲತೆ ಆಗ್ತದೆ ಡೈಲಿ ನಮ್ಮದೆಲ್ಲ. ಇದು ಗೌರ್ಮೆಂಟ್ ಬಂದಾಗಿಂದನೂ ನಮಗೆ ಇದು ಒಂದಿಲ್ಲ ಒಂದು ಹೆಚ್ಚಳ ಆಗ್ತಾ ಇದೆ.
ಆಲ್ರೆಡಿ ಬಸ್ಸಿನ ದರಗಳನ್ನೆಲ್ಲ ಏರಿಸಿದ್ದಾರೆ. ಈಗಲೇ ಅದನ್ನು ಹೊರೆ ತಟ್ಕೊಳಕ್ಕಾಗ್ತಾ ಇಲ್ಲ. ಎಲ್ಲ ರೇಟ್ಗಳು ಜಾಸ್ತಿ ಆಗಿದ್ದಾರೆ. ದಿನಸಿ ಅಂಗಡಿಯಿಂದ ಹಿಡ್ಕೊಂಡು ಪ್ರತಿಯೊಂದು ರೇಟ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ.
ಆಟೋ ಪ್ರಯಾಣ ದರ ಪರಿಷ್ಕರಣೆಗೆ ಚಾಲಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಸರ್, ನಮಗೆ ಖುಷಿಯಾಗಿದೆ. ಈ ರ್ಯಾಪಿಡ್ ಬೈಕ್ ನಿಲ್ಸಿದ್ದು ಮತ್ತು ಇದೊಂದು ಪ್ಲಸ್ ಪಾಯಿಂಟ್, ಒಂದೇ ತಿಂಗಳಲ್ಲಿ ಎರಡು ಮಾಡಿದ್ದಾರೆ. ಇದೇ ಥರ ಸರ್ಕಾರದವ್ರು ಒಂದು ಆ್ಯಪ್ ಮಾಡಿ ಬಿಟ್ಬಿಟ್ರೆ ನಮಗೆ ಫ್ರೀಯಾಗಿ ಇದೇ ಥರ ಏನು ಮಾಡಿದಾರೆ ಅದು ಮಾಡಿಕೊಟ್ರೆ ನಮ್ಗೆ ಇನ್ನೂ ಖುಷಿ ಸರ್. ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ, ಮಾಡಿದ್ದಾರೆ.
ಏನೇ ಹೇಳಿ, ಆಗಸ್ಟ್ ಒಂದರಿಂದ ಆಟೋ ಏರೋಕ್ಕೂ ಮೊದಲು ನಿಮ್ ಜೇಬು ಗಟ್ಟಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. Kiran Surya, T V nine, Bengaluru.